ಸಿಕೇಚರ್ ಅಂದ್ಬಿಟ್ಟು ಸರ್ ಇದು ಇದು lime ಪೌಡರ್ ನಮ್ದೇ ಓನ್ ಬ್ರ್ಯಾಂಡ್ ಇದು, ನಮ್ಮ ಕಂಪ್ನಿಯಿಂದ ಆಗಿರುವಂತದ್ದು.
ಓಕೆ ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಪದ್ಮಾವತಿ ಅಂತ
ಮೇಡಮ್ ಏನು ಇದು ಒಂದು ಕಿಯೋಸ್ಕಲ್ಲಿ ಏನೇನು ಮಾಡಿ?
ಸರ್. ಇದು sericulture ಪರ್ಪಸ್ಗೆ, ಇದು ರೇಷ್ಮೆ ಬೆಳೆಗಳಿಗೆ ರೈತರುಗಳಿಗೆ ಉಪಯೋಗ ಆಗುವಂತ ಎಲ್ಲ ರೇಷ್ಮೆ ಔಷಧಿಗಳು ಕೂಡ ಸಿಗುತ್ತೆ.
ಹಾಂ, ಓಕೆ
ಸೊ ನಮಗೆಲ್ಲ ರೀಸನಬಲ್ ಪ್ರೈಸ್ ಸಿಗುತ್ತೆ. ಇದು sericulture ಎಫ್ ಯು ಇದು ಹೇಳ್ಬೇಕು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಿಂದ ಆಗಿರೋದು.
ಓಕೆ
ನಮ್ಮಲ್ಲಿ ಎಲ್ಲಾ ತರ ರೇಷ್ಮೆ ಬೆಳೆಗಾರರಿಗೆ ಏನೇನು ಬೇಕು ಎಲ್ಲ ಐಟಮ್ಗಳು ಸಿಗುತ್ತೆ ಸರ್ ಇಲ್ಲಿ.
ಓಕೆ ಫಾರ್ ಎಕ್ಸಾಂಪಲ್ ಇದು ಏನು ಮೇಡಮ್ ಇದು?
ಸರ್ ಅದು ಆಸಿಫರ್ ಅಂದ್ಬಿಟ್ಟು ಹೂಜಿನ ನೊಣಗಳಿಗೆ, ರೇಷ್ಮೆ ಮನೇಲಿ ಹೂಜಿನ ನೊಣಗಳು ಜಾಸ್ತಿ ಇರುತ್ತೆ.
ಹಾಂ,
ಅದು ಆಸಿಫರು ಒಂದು ಟ್ರೇಗೆ ಆಸಿಫರ್ ಹಾಕಿ ಯೂಸ್ ಮಾಡೋದ್ರಿಂದ ಹೂಜಿನ ನೊಣಗಳು ಅದಕ್ಕೆ ಅಟ್ರಾಕ್ಟ್ ಆಗಿ ಅದು ಬೀಳುತ್ತೆ ಅದಕ್ಕೆ.
ಓ ಅದಕ್ಕೆ ಇದು ಕಟ್ಟರಲ್ಲ, ಇದು ಮಲ್ಬರಿ ಕಟ್ಟರ್.
ಅದು ಕಟರ್, ಅದು ಮಲಬರಿ
ಇದು ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಇದೇನು ಮೇಡಮ್?
ಸರ್. ಇದು ಬ್ಯಾಟ್ರಿ ಸಿಕೇಚರ್ ಅಂದ್ಬಿಟ್ಟು.
ಓಕೆ,
ಸೊ ಇದನ್ನ ಸ್ವಲ್ಪ ದೊಡ್ಡ ದೊಡ್ಡ ಕಡ್ಡಿಗಳಿಗೆ ಕಟ್ ಕಟ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತಲ್ಲ, ಅಂತವ್ರಿಗೆ ಇದು ಯೂಸ್ ಆಗುತ್ತೆ. ಚಾರ್ಜಿಂಗ್ ಬ್ಯಾಟ್.
ಅಂದರೆ ಚಾರ್ಜ್ ಮಾಡಿಕೊಂಡು ಕಟ್ ಮಾಡ್ಬೋದು.
ಹಾ ಚಾರ್ ಹಾ ಒಂದ್ ನಿಮಿಷ ಸರ್, ಇದು ಆನ್ ಆಗ್ಬೇಕಿದು
ಡೆಮಾನ್ಸ್ಟ್ರೇಷನ್ ತೋರಿಸ್ತೀರಾ? ಓಕೆ, ಹಾಂ ಆಗಲಿ ಆಯಿತು ಬಿಡಿ, ಪರವಾಗಿಲ್ಲ. ಬೇರೆ ತೋರಿಸ್ತಾರೆ. ಇದೆಲ್ಲ ಏನು ಮೇಡಮ್ ಇದು?
ಸರ್. ಇದು ಫಾಗರ್, ಅದು ಫಾಗರ್ ಇದು ಡ್ರಿಪ್ ಪೈಪ್ ಕನೆಕ್ಟ್ ಮಾಡ್ಕೊಂಡು ಸ್ಪ್ರಿಂಕ್ಲರ್ ತರ ಆಗಿ ಇದು ವೆದರ್ ಕೂಲ್ ಮಾಡುತ್ತೆ ಇದು ಸಮ್ಮರ್ ಟೈಮಲ್ಲಿ
ಹಾಂ, ಫಾಗರು. ಓಕೆ ಓಕೆ ಇದೆಲ್ಲ ವೇಯಿಂಗ್ ಮಿಷಿನ್ಸು.
ಸರ್.
ಇದು ರೇಷ್ಮೆ ಗುಣ.
ಇದು hygro humidity hygrometer, temperature meter ಇದು.
ಓ ಓಕೆ ಓಕೆ
ಇದು ಬೆವೆಸ್ಟಿನ್, ಇದು ರೂಟ್ ರಾಟ್ಸ್ಗಳಿಗೆ ಏನಾದ್ರು ಫಂಗಿಸೈಡ್ಸ್ಗಳು ಏನಾದ್ರು ಯೂಸ್ ಮಾಡುವಂಥದ್ದು. ಇದು ನೀಮ್ ಆಯಿಲ್ಸು, neem oil neem oil
ಓಕೆ ಇದು ನೀ okay, ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ ಮೇಡಮ್?
ಸರ್. ಅದು ರೇಷ್ಮೆ ಗಿಡಗಳಿಗೆ ಸ್ವಲ್ಪ ಟ್ರಿಪ್ಸೋಮೈಟ್ಸ್ಗಳು ಅದೆಲ್ಲ ಅವಾಯ್ಡ್ ಆಗೋದಕ್ಕೆ ಅದು ಡೆವಲಪ್ಮೆಂಟ್ ಸರ್, ಅದು ಡೆವಲಪ್ಮೆಂಟ್ಗೆ
ಓಕೆ, ಇದು ಡೆವಲಪ್ಮೆಂಟ್. ಓಕೆ, ಬೇರೆ ಇನ್ನೇನಿದೆ ಪ್ರಾಡಕ್ಟ್ಸ್ ನಿಮ್ಮದು? ಈ ಕಡೆ ಏನಿದೆ?
ಸರ್. ನಮ್ಮ ಹತ್ರ ಇನ್ನೂ ಸುಮಾರು ನೂರ ಐವತ್ತು ಪ್ರಾಡಕ್ಟ್ಸ್ಗಳಿದೆ ಸರ್.
ಇದೇನು ಮೇಡಮ್ ಇದು?
ಮನೆ ಅದು ಸರಿ ಕ್ಲೀನ್ ಅಂದ್ಬಿಟ್ಟು.
ಓಕೆ, ಮನೆ ಕ್ಲೀನ್ ಮಾಡ್ಬೋದು.
ರೇಷ್ಮೆ ಮನೆ ತೊಳಗೆ ನೂರು ಲೀಟರ್ ನೀರು ಆಗ್ತದೆ ಇದು.
ಓಕೆ,
ಆಮೇಲೆ ನಮ್ದೇ ಓನ್ ಬ್ರ್ಯಾಂಡ್ ಕೂಡ ಆಗಿದೆ ಇವಾಗ, sericulture ಕ್ರಾಫ್ಟ್ ಪೇಪರ್ಸ್ ಗಳು ಕೂಡ ಆಗಿದೆ.
ಹಾಂ, ಓಕೆ
ಹಾ ಅದಾದ್ಮೇಲೆ lime ಪೌಡರ್ ಕೂಡ ಆಗಿದೆ. Lime ಪೌಡರ್ ಆಗಿದೆ ಕೂಡ, ಸುಣ್ಣ ಬ್ಯಾಗ್ ಎಲ್ಲ.
ಓಕೆ
ಇದು ಬ್ಯಾಟ್ರಿ ಸಿಕೇಚರ್ ಅಂದ್ಬಿಟ್ಟು ಸರ್. ಇದು ಇದು lime ಪೌಡರ್ ನಮ್ದೇ ಓನ್ ಬ್ರ್ಯಾಂಡ್ ಇದು, ನಮ್ ಕಂಪ್ನಿಯಿಂದ ಆಗಿರುವಂತದ್ದು.
ಓಕೆ
ಸೊ ಇದಾದ್ಮೇಲೆ ನೋಡಿ ಬ್ಯಾಟ್ರಿ ಸಿಕೇಚರ್ ಇದು ಜಸ್ಟ್
ಸೊ ಈ ಥರ ನಾವು ಬ್ಯಾಟ್ರಿ ಆಪರೇಟೆಡ್.
ಹಾ ಬ್ಯಾಟ್ರಿ ಆಪರೇಟರ್,
ಓಕೆ, ಇದು ಚಾರ್ಜಿಂಗ್ ಏನು?
ಚಾರ್ಜಿಂಗ್ ಬ್ಯಾಟ್ರಿ. ಹ್ಮ್
ಓಕೆ, ಇದು ಬಿಟ್ಟರೆ ಬೇರೆ ಪ್ರಾಡಕ್ಟ್ಸ್ ಏನಿದೆ ಮೇಡಮ್?
ಸರ್ ಸುಮಾರು ನಮ್ಗೆ ನಮ್ಮ ನಮ್ಮ ಕಂಪ್ನಿಲಿ ನೂರ ಐವತ್ತಕ್ಕೂ ಜಾಸ್ತಿ ಪ್ರಾಡಕ್ಟ್ ಸಿಗುತ್ತೆ ಸರ್ ಈಗ.
ಓಕೆ
ಓಕೆ, ಇದು ಆಲ್ರೆಡಿ ಎಲ್ಲಾ ರೈತರುಗಳಿಗೂ ಪರಿಚಯ ಇರುತ್ತೆ ಐಟಮ್ಗಳು.
ಓಕೆ
ಕೆಲವೊಂದನ್ನು ಮಾತ್ರ ತಂದು ಇಲ್ಲಿ ಕೊಡ್ತಾ ಇದೀವಿ ಅಷ್ಟೇ.
ಹಾಂ,
ರೂಟ್ ರಾಟ್ಸ್ಗಳು ಇದಿದೆ, ಬ್ಯಾಟ್ರಿ ಗಳಿದೆ, ಕ್ರಾಫ್ಟ್ ಪೇಪರ್ಸ್ ಇದೆ, ಬ್ಲೀಚಿಂಗ್ಸ್ ಅದೆಲ್ಲ ಇದೆ ಸಿಗುತ್ತೆ ಸರ್ ನಮ್ಮ ಹತ್ರ.
ಎಲ್ಲ ಇದೆ. ಓಕೆ ಮೇಡಮ್, ಇದೆಲ್ಲ ಪಕ್ಕದ್ದು ನಿಮ್ದೇನಾ ಬೇರೆಯವ್ರದ್ದು?
ಎಲ್ಲ ನಮ್ದೇನೆ ಸರ್.
ನಿಮ್ದೇನಾ? ಏನು ಮೇಡಮ್ ಇದು? ಇದೇನು ಇದೇನು ಮೇಡಮ್ ಇದು?
ಸರ್ ಅದು ಬೆಡ್ ಇನ್ಫೆಕ್ಷನ್ಸ್ ಆಗ್ಬಾರ್ದು ಅಂತ
ಹಾಂ
ಬೆಡ್ಡಿಂಗ್ ಫ್ಯಾನ್ ತೊಂದಾಗೆ.
sir. One madam one hour charge ಹಾಕೊಂಡು ಯೂಸ್ ಮಾಡುವಂತದ್ದು ಇದು.
ಮೇಡಮ್ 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 ಹಾ, ಬೇರೆ ಬೇರೆ ಏನೇನಿದೆ ಮೇಡಮ್ ಪ್ರಾಡಕ್ಟ್ಸ್?
ಸರ್, ಇದು ಸಿರಿಕೇರ್ ಅಂತ, ಸಿರಿಕೇರ್ ಕಂಪ್ನಿ ವಿಜೇತ ವೆಟ್ ಕೇರ್. ಇದು ಪೆಟ್ ಇನ್ಫೆಕ್ಷನ್ಸ್ ಗಳು ಆಗ್ಬಾರ್ದು ಅನ್ಬಿಟ್ಟು ಇದು ಸಪ್ಲಿಮೆಂಟ್.
ಓಕೆ
ವೆದರ್ ಚೇಂಜ್ ಮಾಡ್ಕೊಂಡು ಯೂಸ್ ಮಾಡುವಂತ ಪ್ರಾಡಕ್ಟ್ ಗಳು ಸರ್ ಇದು. ಇದು ಕಾಮನ್ ವೆದರ್ ಇದ್ದಾಗ ಯೂಸ್ ಮಾಡುವಂತದ್ದು. ಇದು ವಿಂಟರ್ ಟೈಮ್ ಅಲ್ಲಿ ಯೂಸ್ ಮಾಡ್ತಾರೆ. ಸ್ವಲ್ಪ ಮಳೆ ಸೀಸನ್ ಅಲ್ಲಿ ಬಂದಾಗ ಇದನ್ನೆಲ್ಲ ಯೂಸ್ ಮಾಡ್ತಾರೆ ಸರ್. ಹಾ, ಇದು ಊಜಿ ಪೌಡರ್. ಊಜಿನೊಳಗೆ ಈಗ ಆಸಿಫಾರ್ ಹೆಂಗ್ ಯೂಸ್ ಮಾಡ್ತೀಯೋ, ಇದು ಡೈರೆಕ್ಟ್ ಈ ರೇಷ್ಮೆ ಹುಳಗಳಿಗೆ ಅಪ್ಲೈ ಮಾಡುವಂತದ್ದು ಇದು.
ಮೇಡಮ್, ಈಗ ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ?
Double eight six seven four zero two seven double zero.
Okay madam, thank you.